ಗ್ರಾಮಿ ಎರಡ್ ಸಾವಿರದ ಇಪ್ಪತ್ತೈದು ನಾಮಿನೇಷನ್ ಇತ್ತೀಚೆಗೆ ಅನೌನ್ಸ್ ಆಗಿದೆ. ಇದು ಅರವತ್ತೇಳನೇ ಸಾಲಿನ ಅವಾರ್ಡ್ ಕಾರ್ಯಕ್ರಮ ಆಗಿದೆ. ಈ ಸಾಲಿನಲ್ಲಿ ರಿಕಿ ಕೇಜ್, ಅಶೋಕ್ ಶಂಕರ್ ಸೇರಿ ಐದು ಮಂದಿ ಭಾರತೀಯರು ಇದ್ದಾರೆ. ಈ ಸಾಲಿನಲ್ಲಿ ಬೆಂಗಳೂರಿನ ವಾರಿಜಾಶ್ರೀ ವೇಣುಗೋಪಾಲ್ ಕೂಡ ಇದ್ದಾರೆ ಅನ್ನೋದೇ ವಿಶೇಷ. ಅವರು ಭಾರತೀಯ ಶಾಸ್ತ್ರೀಯ ಸಂಗೀತದಲ್ಲಿ ಹೆಸರನ್ನ ಮಾಡಿದ್ದಾರೆ. ಬೆಂಗಳೂರಿನ ವಾರಿಜಾಶ್ರೀ ವೇಣುಗೋಪಾಲ್ ಅವರು ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಪರ್ಫಾರ್ಮೆನ್ಸ್ ವಿಭಾಗದಲ್ಲಿ ಗ್ರಾಮಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾಮನಿರ್ದೇಶನವನ್ನ ಪಡೆದಿದ್ದಾರೆ. ಅವರ ಎ ರಾಕ್ ಸಮ್ವೇರ್ ಹಾಡು ನಾಮನಿರ್ದೇಶನಗೊಂಡಿದೆ. ಅವರು ಕನ್ನಡದಲ್ಲಿ ಹಲವು ಹಾಡುಗಳನ್ನ ಹಾಡಿದ್ದಾರೆ. ಗ್ರಾಮಿ ನಾಮನಿರ್ದೇಶನವು ಅವರ ಸಂಗೀತ ವೃತ್ತಿ ಜೀವನದಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ಮಗಳು ಜಾನಕಿ ಧಾರಾವಾಹಿಯನ್ನ ಟಿ ಎನ್ ಸೀತಾರಾಮ್ ಅವರು ನಿರ್ದೇಶನವನ್ನ ಮಾಡಿದ್ರು. ಈ ಧಾರಾವಾಹಿಯ ಟೈಟಲ್ ಸಾಂಗ್ ಸಾಕಷ್ಟು ಗಮನವನ್ನ ಸೆಳೆದಿತ್ತು. ಇದನ್ನ ಹಾಡಿದ್ದು ವಾರಿಜಾಶ್ರೀ ವೇಣುಗೋಪಾಲ್ ರವರೇ. ಕನ್ನಡದಲ್ಲಿ ಅವರು ಹಲವು ಹಾಡುಗಳನ್ನ ಹಾಡಿದ್ದಾರೆ. ಅವರು ಹಾಡು ಕರ್ನಾಟಕ ಶೋಗೆ ಜಡ್ಜ್ ಕೂಡ ಆಗಿ ಹೋಗಿದ್ರು. ಬೆಂಗಳೂರಿನ ಮೂಲದವರಾದ ಅವರು ಈ ಬಾರಿ ಗ್ರಾಮಿ ಅವಾರ್ಡ್ಗೆ ನಾಮಿನೇಟ್ ಆಗಿದ್ದಾರೆ. ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಪರ್ಫಾರ್ಮೆನ್ಸ್ ವಿಭಾಗದಲ್ಲಿ ಅವರ ಈ ರಾಕ್ ಸಮ್ವೇರ್ ಹಾಡು ನಾಮಿನೇಟ್ ಆಗಿದೆ. ಇದು ಅವರ ಖುಷಿಯನ್ನ ಹೆಚ್ಚಿಸಿದೆ. ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳು ತುಂಬಾನೇ ಬರ್ತಾ ಇದೆ. ಹರಿವ ಝರಿ ರೀತಿಯ ಹಾಡುಗಳನ್ನ ಅವರು ಹಾಡಿದ್ದಾರೆ. ಈ ಹಾಡುಗಳು ಸಾಕಷ್ಟು ಸುಮಧುರವಾಗಿ ಮೂಡಿಬಂದಿತ್ತು. ವಾರಿಜಾಶ್ರೀ ಅವರು ಸಂಗೀತ ಹಿನ್ನೆಲೆಯನ್ನ ಹೊಂದಿರುವವರು. ಅವರ ತಂದೆ ಎಚ್ ಎಸ್ ವೇಣುಗೋಪಾಲ್ ಹಾಗೂ ತಾಯಿ ಟಿ ವಿ ರಮಾರವರು ಸಂಗೀತ ಲೋಕದಲ್ಲೇನೆ ಹೆಸರು ಮಾಡಿದ್ದಂಥವ್ರು. ಈ ಕಾರಣಕ್ಕೆ ವಾರಿಜಾಶ್ರೀ ಅವರಿಗೆ ಸಂಗೀತದ ಬಗ್ಗೆ ಚಿಕ್ಕ ವಯಸ್ಸಿನಿಂದಲೇ ಆಸಕ್ತಿ ಇತ್ತು. ಬೆಂಗಳೂರು ಮೂಲದ ಚಕ್ರಫೋನಿಕ್ಸ್ ಹೆಸರಿನ ಬ್ಯಾಂಡ್ನ ಭಾಗವಾಗಿ ವಾರಿಜಾಶ್ರೀ ಅವರು ಇದ್ದಾರೆ. ಪ್ರವೀಣ್ ರಾವ್, ಅಜಯ್ ವಾರಿಯರ್, ಪ್ರಥಮ್ ಕಿರಣ್ ಈ ಬ್ಯಾಂಡ್ನಲ್ಲಿ ಇದ್ದಾರೆ.